ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇತ್ತೀಚೆಗೆ ಮದುವೆ ಅನ್ನೋದು ವ್ಯವಹಾರ ಆಗೋಗಿದೆ. ಯಾವಾಗ ಮದುವೆ ಆಗ್ತಾರೆ, ಯಾವಾಗ ಡಿವೋರ್ಸ್ ಕೊಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಸಣ್ಣ ಪುಟ್ಟ ವಿಷಯಕ್ಕೂ ಕೋರ್ಟ್ ಮೆಟ್ಟಿಲೇರೋರಿದ್ದಾರೆ. ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದ್ದೀವಿ ಅಂದ್ರೆ, ಮಲಯಾಳಂನ ಸೂಪರ್ ಸ್ಟಾರ್ ನಟಿ bhama ಹೊಸ ಸುದ್ದಿಯೊಂದನ್ನ ಹರಿಬಿಟ್ಟಿದ್ದಾರೆ. ಎರಡು ಸಾವಿರದ ಏಳರಲ್ಲಿ ಮಲಯಾಳಂ ಸಿನಿಮಾ ರಂಗವನ್ನ ಪ್ರವೇಶಿಸಿದ್ದ ನಟಿ bhama ಆ ನಂತರ ಮೊದಲ ಸಲ ಸಿನಿಮಾ ಮೂಲಕ ಕನ್ನಡಕ್ಕೆ ಬಂದ್ರು. ಈ ಸಿನಿಮಾದಲ್ಲಿ ನಟ ಯಶ್ ಹೀರೋ. ಮೊದಲ ಸಲ ಸಿನಿಮಾ ಸಿನಿ ಪ್ರೇಕ್ಷಕರನ್ನ ತನ್ನತ್ತ ಸೆಳೆಯುವಲ್ಲಿ ಸೋತಿತ್ತು. ಆದ್ರೆ ಇವರ ಅಭಿನಯವನ್ನ ಕಂಡು ದೊಡ್ಡ ದೊಡ್ಡ ಸ್ಟಾರ್ಗಳೇ ಹೆಮ್ಮೆ ವ್ಯಕ್ತಪಡಿಸಿದ್ರು. ಹೀಗೆ ಟಾಪ್ ಹೀರೋಯಿನ್ ಆಗಿರುವ ಹೊತ್ತಲ್ಲೇ ಹಸೆಮಣೆ ಏರಿದ್ದ ನಟಿ ಒಂದು ಮಗು ಕೂಡ ಇದೆ. ಆದ್ರೆ ಇಂಥ ಹೊತ್ತಲ್ಲಿ ಡಿವೋರ್ಸ್ ಕೊಡೋ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮೊದಲ ಸಲ ಸಿನಿಮಾ ಮೂಲಕ ಕನ್ನಡಕ್ಕೆ ಬಂದ ನಟಿ bhama ಬಳಿಕ ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಗೆಲುವು ಸಾಧಿಸಿದ್ರು. ನಟಿ bhama ಪಾಲಿಗೆ ಸ್ಯಾಂಡಲ್ವುಡ್ ಎರಡನೇ ಮನೆಯಾಯಿತು. ಶೈಲು, ಆಟೋ ರಾಜ, ಒಂದು ಕ್ಷಣದಲ್ಲಿ, ಬರ್ಫಿ, ಅಂಬರ, ಅರ್ಜುನ, ರಾಗ ಹೀಗೆ ಒಂದಾದ ಮೇಲೊಂದರಂತೆ ಸಾಲು ಸಿನಿಮಾಗಳನ್ನ ಮಾಡಿ ಗೆದ್ದು ಬೀಗಿದ್ರು. ನಟಿ bhama ವೈಯಕ್ತಿಕ ಜೀವನದಲ್ಲಿ ನೊಂದು ಬೆಂದು ಸದ್ಯಕ್ಕೆ ಸಂಸಾರ ಬಂಧನದಿಂದ ಹೊರಬಂದಿದ್ದಾರೆ. ತಮ್ಮ ಪತಿ ಅರುಣ್ ಜಗದೀಶ್ ಅವರಿಂದ ದೂರ ಆಗಿದ್ದಾರೆ. ಈ ಬಗ್ಗೆ ತಮ್ಮ ಸಾಮಾಜಿಕ ಜಾಲತಾಣದ ಮೂಲಕ ಸಂದೇಶ ಹಂಚಿಕೊಂಡಿದ್ದಾರೆ. ನನ್ನ ತಾಯಿಯಾಗೋವರೆಗೂ ಎಷ್ಟು ಬಲಶಾಲಿ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಪತಿಯ ಜೊತೆ ಇರುವ ಎಲ್ಲ ಫೋಟೋಗಳನ್ನ ಡಿಲೀಟ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ತಮ್ಮ ಹೆಸರಿನ ಮುಂದಿದ್ದ ಫೋಟೋವನ್ನು ಡಿಲೀಟ್ ಮಾಡಿದ್ದಾರೆ. ಆತ್ಮೀಯರೇ, ನಟಿ bhama ಅವರ ಸಾಂಸಾರಿಕ ಜೀವನ ಅಷ್ಟಕ್ಕಷ್ಟೇ ಅನ್ನೋ ಅನುಮಾನ ಅನೇಕ ದಿನಗಳಿಂದ ಬಹುತೇಕರಲ್ಲಿತ್ತು. ಇದಕ್ಕೆ ಪೂರಕವಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ bhama ಆತ್ಮಹತ್ಯೆಗೆ ಯತ್ನಿಸಿದ್ದಾರಂತೆ ಅನ್ನೋ ಗುಸುಗುಸು ಕೇಳಿಬಂದಿತ್ತು. ಇಷ್ಟೆಲ್ಲ ಆದ್ಮೇಲೆ ಅಂದ್ರೆ ಸುಮಾರು ಒಂದು ವರ್ಷದಿಂದ ತಮ್ಮ ಗಂಡನ ಜೊತೆ ಇರುವ ಒಂದೇ ಒಂದು ಫೋಟೋವನ್ನು ಹಾಕಿಲ್ಲ. ಇದೇ ಕಾರಣಕ್ಕೆ bhama ಮತ್ತು ಅರುಣ್ ದಂಪತಿಗಳ ಮಧ್ಯೆ ಯಾವುದೂ ಸರಿ ಇಲ್ವೇನೋ, ಇಬ್ರು ಒಟ್ಟಿಗೆ ಇಲ್ವೇನೋ ಅಂತಾನೆ ಮಾತನಾಡಿಕೊಳ್ಳೋದಕ್ಕೆ ಶುರು ಮಾಡಿದ್ರು. ತಮ್ಮ ಅಭಿಮಾನಿಗಳು ಎಷ್ಟೇ ಹೇಳಿದ್ರು ಇದೆಲ್ಲವೂ ಸುಳ್ಳು ಅಂತಾನೆ ಯಾವಾಗ್ಲೂ ಜವಾಬ್ ಕೊಡ್ತಾ ಇದ್ರು. ಆದ್ರೆ ಈಗ ಅಸಲಿ ಸತ್ಯ ಹೊರಬಿದ್ದಿದೆ. ಆತ್ಮೀಯರೇ, ಅರುಣ್ ದೊಡ್ಡ ಉದ್ಯಮಿ, ಕೋಟಿ ಕೋಟಿ ಹಣ ಇರೋ ಶ್ರೀಮಂತ. ಯಾವಾಗ bhama ಹಾಗೂ ಅರುಣ್ ದೂರ ದೂರ ಆಗೋದು ಬಹುತೇಕ ಕನ್ಫರ್ಮ್ ಆಗ್ತಾ ಇದ್ದಂತೆ ವಿದೇಶಕ್ಕೆ ಹೋಗೋ ಪ್ಲಾನ್ ಮಾಡಿದ್ದಾರೆ. ಅರುಣ್ ಜೊತೆ ಡಿವೋರ್ಸ್ ಪಡಿತಾ ಇದ್ದಂತೆ ದುಬೈಗೆ ಹೋಗಿ ಸೆಟಲ್ ಆಗೋ ಪ್ಲಾನ್ ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ನಟಿ bhama ಅವರೇ ಹೇಳ್ಕೊಂಡಿದ್ದು. ಆತ್ಮೀಯರೇ, ನಟಿ bhama ತಮ್ಮ ವೈಯಕ್ತಿಕ ಬದುಕಿನ ವಿಚಾರದಲ್ಲಿ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡಿದ್ದಾರೆ. ನಿಜಕ್ಕೂ ಡಿವೋರ್ಸ್ ಪಡಿತಾರಾ, ಬೇರೇನಾದ್ರೂ ಇದೆಯಾ, ಅದು ಕೂಡ ಗೊತ್ತಿಲ್ಲ. ಕಾಲ ಜೊತೆ ಜೊತೆಯಾಗಿ ಇರ್ತೀವಿ ಅಂತ ಸಪ್ತಪದಿ ತುಳಿದವರು ಈಗ ಕೇವಲ ನಾಲ್ಕೇ ನಾಲ್ಕು ವರ್ಷಕ್ಕೆ ದೂರ ಆಗ್ತಿದ್ದಾರೆ. ಇವರಿಬ್ಬರ ಮಧ್ಯೆ ಅಂತಹದ್ದೇನ್ ಅಂತರ ಇತ್ತೋ ಗೊತ್ತಿಲ್ಲ.
Bhama ಒಂಟಿ ಬದುಕು ನಡೆಸೋದಕ್ಕೆ ಫುಲ್ ರೆಡಿಯಾಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.